ಮತ ನೀಡಿಲ್ಲ ಅಂತ ಹೇಳಿ ಈ ಕಾಲೋನಿಗೆ ನೀರನ್ನೇ ಬಂದ್ ಮಾಡಲಾಗಿದೆ. ಎಸ್, ನೀರಿಲ್ಲದೆ ಈ ಕಾಲೋನಿಯ ನಿವಾಸಿಗಳು ಪರದಾಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಮಂಡ್ಯದ ಬಣ್ಣದಹಳ್ಳಿ ಗ್ರಾಮದಲ್ಲಿ ಸುಮಾರು ಆರು ತಿಂಗಳಿನಿಂದ ನೀರಿನ ಸಮಸ್ಯೆಯಿಂದ ಬಳಲ್ತಾ ಇದ್ದಾರೆ ಇಲ್ಲಿನ ನಿವಾಸಿಗಳು. ಆರಣಿ ಗ್ರಾಮ ಪಂಚಾಯಿತಿ ಅಧಿಕಾರಿಗೆ ಅಧಿಕಾರಿಗೆ ತರಾಟೆಗೆ ಕೂಡ ತೆಗೆದುಕೊಂಡಿದ್ದಾರೆ ಗ್ರಾಮಸ್ಥರು. ಕುಡಿಯುವ ನೀರಲ್ಲೂ ಕೂಡ ರಾಜಕೀಯ ಮಾಡ್ತಾ ಇದ್ದೀರಾ ಅಂತ ಹೇಳಿ ಅಧಿಕಾರಿಯನ್ನ ತರಾಟೆಗೆ ತೆಗೆದುಕೊಂಡ್ರು ಗ್ರಾಮಸ್ಥರೆಲ್ಲರೂ ಕೂಡ. ಕೇವಲ ಮೂವತ್ತ ಐದು ಮನೆಗಳನ್ನ ಹೊಂದಿರುವಂತಹ ಈ ಪುಟ್ಟ ಗ್ರಾಮ, ಗ್ರಾಮಸ್ಥರು ಮತ ನೀಡಿಲ್ಲ ಅಂತ ಹೇಳಿ ಈ ಕಾಲೋನಿಗೆ ಕುಡಿಯುವ ನೀರನ್ನೇ ಬಂದ್ ಮಾಡಲಾಗಿದೆ. ಕುಡಿಯೋ ನೀರಲ್ಲೂ ಕೂಡ ರಾಜಕೀಯ ಮಾಡ್ತಿದ್ದೀರಾ ಅಂತ ಹೇಳಿ ಗ್ರಾಮಸ್ಥರು ಅಧಿಕಾರಿಯನ್ನ ತರಾಟೆಗೆ ತೆಗೆದುಕೊಂಡಿರುವಂತಹ ಘಟನೆ ಕೂಡ ನಡೆದಿದೆ. ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಪ್ರಕಾಶ್ ರವರನ್ನ ತರಾಟೆಗೆ ತೆಗೆದುಕೊಂಡ ಜನರು.
ಅಂತಂದರೆ ಕುಡಿಯೋದಕ್ಕೆ ನೀರಿನ ಸಮಸ್ಯೆ ಒಂದು, ಚರಂಡಿಗಳ ಒಳಚರಂಡಿಗಳ ಸಮಸ್ಯೆ ಎರಡು, ಮತ್ತು ಇರ್ತಕ್ಕಂಥ ಗ್ರಾಮದ್ದು ಜಾಗಗಳ ಸಮಸ್ಯೆ, ಬೀದಿ ದೀಪಗಳ ಸಮಸ್ಯೆ. ಆರು ತಿಂಗಳಾಗಿದೆ ಸರ್ ನಮಗೆ ಬೀದಿ ದೀಪಗಳು ಹಾಕಿ, ಬೀದಿ ದೀಪಗಳು ಹಾಕಿಲ್ಲ. ಚರಂಡಿ ಅಂತ ಯಾವುದೇ ಕಾರಣದಲ್ಲೂ ಕ್ಲೀನ್ ಮಾಡಿಲ್ಲ. ನಾವು ಕೇಳಿರ್ತಕ್ಕಂಥ ದಾಖಲಾತಿಗೆ ದಾಖಲಾತಿಗಳು ಕೆಲವನ್ನ ಕೊಡ್ತಾ ಇಲ್ಲ ನಮಗೆ. ಇವರು ಈಗ ಕೇಳಿದರೆ ವಾಟರ್ ಮ್ಯಾನ್ ಕೇಳಿದರೆ ನಮಗೆ ಬೀಗ ಕೀ ಕೊಟ್ಟಿಲ್ಲ, ನಾವು ಬೀಗ ಹೊಡೆದಾಕಿ ನಾವು ಅವರ ಇಷ್ಟ ಬಂದಂಗೆ ಬಿಡ್ತಾವ್ರೆ ಅಂತ ಹೇಳ್ತಾರೆ. ಇದು ಪಂಚಾಯತಿ ಅವರಿಗೆ ಬರುತ್ತಾ ಅಥವಾ ಬೇರೆ?
ಕುಡಿಯೋ ನೀರಿಂದ ಕುಡಿಯೋ ನೀರಿಗೆ ನೀರು ಕೊಡ್ತಾ ಇಲ್ಲ. ನೀರು ಬೇಡ ಅನ್ನೋರಿಗೆ ನೀರು ಬಿಟ್ಟು ತುಂಬ ತೊಂದರೆ ಕೊಡ್ತವ್ರೆ. ಟ್ಯಾಂಕು ನಮ್ಮ ಜಾಗದಲ್ಲೇ ಮಡ್ಗವ್ರೆ. ನೀರೆಲ್ಲ ಮನೆಗೆ ಬಂದು ನೀರು ತುಂಬ್ಕೊತವೆ. ಒಂದು ಮೂರು ಮನೆಯವ್ರಿಗೆ ಮೇಲ್ಗಡೆಯವ್ರಿಗೆ ಪಾಪ ಅವ್ರು ಕುಡಿಯೋಕೆ ನೀರೇ ಇಲ್ಲ ಸಹ. ಅವ್ರು ತುಂಬ ಸಮಸ್ಯೆ ಇದೆ. ಮಕ್ಕಳು ಬಾಣ್ತಿ ಎಲ್ಲ ಇದ್ದಾರೆ. ಅವ್ರಿಗೆ ನೀರಿಲ್ಲ ಅಂತ ಒದ್ದಾಡ್ತಾರೆ. ಗೇಟ್ ವಾಲ್ ಮುರಿದಾಕವ್ರೆ. ಅವರು ಎಲ್ಗೋಗ್ಬೇಕು ಸಹ ನೀರಿಗೆ? ನಮಗೆ ನೋಡ್ರೆ ನೀರು ಬೇಕು ಅಂತ ನೀರು ತುಂಬಿಸೋದು ಬಿಡೋದು ಈ ಥರ ಉದ್ದೇಶಪೂರ್ವಕವಾಗಿ ದನ ಕಟ್ಟೋದೆಲ್ಲನೂ ಬಂದು ನಿಂತ್ಕೊತವೆ. ನಾವು ಎಲ್ಗೋ.
ನಮ್ಮನೆ ಹತ್ರ ನೀರು ಬಿಟ್ಟು ಆಗಲೇ ಆರು ತಿಂಗಳಾಗಿದೆ ಸರ್. ನಮಗೆ ನೀರಿಂದು ತೊಂದರೆ ಇದೆ. ನಮಗೆ ಆರು ತಿಂಗಳಿಂದ ಕುಡಿಯೋಕ್ಕೂ ನೀರಿಲ್ಲ. ಮಗು ಬಾಣ್ತಿ ಇದ್ದಾರೆ, ಮಗು ಬಾಣ್ತಿಗೂ ನೀರಿಲ್ಲ ಸರ್.
ನಮ್ಮ ಸೈಟಿನ ಸಮಸ್ಯೆ ಸರ್.
ನಾವು ಎಲ್ಲಿಗೆ ಹೋಗಬೇಕು ಸರ್? ನಮಗೆ ದಯವಿಟ್ಟು ನೀರು ಬಿಟ್ಕೊಡಿ.
ಈ ದಿನ ಏನಪ್ಪಾ ಅಂದ್ರೆ ಈಗ ನಮ್ಮ ನಾಗಮಂಗಲ ತಾಲೂಕು ಬೆಳ್ಳೂರು ಹೋಬಳಿ, ನಮ್ಮ mandya ಜಿಲ್ಲೆ, ನಾವು ಆರಣಿ ಗ್ರಾಮ ಪಂಚಾಯತಿ ಒಳಪಟ್ಟಂಗೆ ಇರ್ತಕ್ಕಂಥ ಬನದಳ್ಳಿ ಗ್ರಾಮದವ್ರು ನಾನು ನಾನು ಆ ಗ್ರಾಮದಲ್ಲಿ ವಾಸವಾಗಿದ್ದೀನಿ. ಇವತ್ತು ಏನಪ್ಪ ಸಮಸ್ಯೆ?
ಎಸ್, ಈ ಕುರಿತಾಗಿ ಇನ್ನೂ ಹೆಚ್ಚಿನ ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ರಾಘವೇಂದ್ರ. ರಾಘವೇಂದ್ರ, ಕೇವಲ ಮೂವತ್ತ ಐದು ಮನೆಗಳನ್ನ ಹೊಂದಿರುವಂತಹ ಪುಟ್ಟ ಗ್ರಾಮ. ಬಟ್ ಈ ಪುಟ್ಟ ಗ್ರಾಮದಲ್ಲಿ ಸಾವಿರಾರು ಸಮಸ್ಯೆಗಳಿದೆ. ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮನವಿ ಮಾಡಿದ್ರೂ ಕೂಡ ಯಾರೂ ಕ್ಯಾರೆ ಅನ್ನಲ್ಲ. ನೀರಿನ ಸಮಸ್ಯೆ ಅಂತೂ ಕಳೆದ ಆರು ತಿಂಗಳಿನಿಂದ ಇರುವಂಥದ್ದು, ಇನ್ನೂ ಕೂಡ ಪರಿಹಾರ ಸಿಕ್ಕಿಲ್ವಾ? ಯಾಕೆ ಈ ಒಂದು ನಿರ್ಲಕ್ಷ್ಯ ಈ ಗ್ರಾಮದಲ್ಲಿ ಅಂತ ಓವರ್ ಆಲ್ ಡೀಟೇಲ್ಸ್.
ಎಸ್ ಮತ್ತು ಏನು mandya ಜಿಲ್ಲೆ ನಾಗಮಂಗಲ ತಾಲೂಕಿನ ಆರಣಿ ಗ್ರಾಮ ಪಂಚಾಯತಿಯಲ್ಲಿ ಇದೀಗ ಬಣ್ಣದಹಳ್ಳಿ ಗ್ರಾಮಸ್ಥರು ಈಗ ಆ ಏನು ಅಲ್ಲಿನ ಸುಮಾರು ಮೂವತ್ತೈದು ಮನೆಗಳಿಗೆ ಸರಿಯಾಗಿ ಮೂಲಭೂತ ಸೌಕರ್ಯಗಳನ್ನ ಒದಗಿಸದೆ ಅಲ್ಲಿನ ಜನರು ಈಗ ಸಮಸ್ಯೆಗಳಲ್ಲಿ ಸಿಲುಕಿ ಒದ್ದಾಡಿರುವಂತಹ ಘಟನೆ ನಡೆದಿರುವಂತದ್ದು. ಈ ಒಂದು ಗ್ರಾಮದಲ್ಲಿ ಇಷ್ಟೆಲ್ಲ ಸಮಸ್ಯೆಗಳಿದ್ರು ಕೂಡ ಇಲ್ಲಿಗೆ ಸಮಸ್ಯೆಗಳ ಪರಿಹರಿಸುವ ಕೆಲಸಕ್ಕೆ ಯಾರು ಕೂಡ ಮುಂದಾಗ್ತಾ ಇಲ್ಲ. ಯಾಕೆಂದ್ರೆ ಏನು ಆ ಒಂದು ಬಣ್ಣದಹಳ್ಳಿ ಗ್ರಾಮ ಇದೆ, ಆ ಒಂದು ಬಣ್ಣದಹಳ್ಳಿ ಗ್ರಾಮದಲ್ಲಿ ತನಗೆ ಕಳೆದ ಆ ವಿಧಾನಸಭಾ ಚುನಾವಣೆಯಲ್ಲಿ ಮತ ಹಾಕಿಲ್ಲ ಅಂತ ಹೇಳಿ ಯಾವುದೇ ಕೆಲಸವನ್ನ ಮಾಡಬಾರ್ದು ಅಂತ ಹೇಳಿ ಈಗ ಅಲ್ಲಿನ ಶಾಸಕರು ಸೂಚನೆ ಕೊಟ್ಟಿದ್ದಾರೆ ಅನ್ನೋ ಮಾಹಿತಿ ಕೂಡ ಅಲ್ಲಿನ ಪಿ ಡಿ ಒ ಹೇಳ್ತಿರೋದು. ಹಾಗಾಗಿ ಕೂಡ ಆ ಒಂದು ಗ್ರಾಮಕ್ಕೆ ಯಾವುದೇ ರೀತಿಯಿಂದ ರಸ್ತೆ ಇರ್ಬೋದು, ಕುಡಿಯುವ ನೀರು ಅಥವಾ ಚರಂಡಿ ಈ ರೀತಿಯ ಮೂಲಭೂತ ಸೌಕರ್ಯದ ಸಮಸ್ಯೆಗಳನ್ನು ಕೂಡ ಅಲ್ಲಿ ಪರಿಹರಿಸಲಿಕ್ಕೆ ಅಲ್ಲಿನ ಪಂಚಾಯತಿ ಏನು ಆರನೇ ಪಂಚಾಯತಿ ಇದೆ ಅದು ಆ ಮುಂದಾಗ್ತಿಲ್ಲ ಅಂತ ಹೇಳಿ ಇಲ್ಲಿ ರೈತ ಸಂಘದ ಮುಖಂಡರು ಇವತ್ತು ಗ್ರಾಮಸ್ಥರೊಂದಿಗೆ ಪ್ರತಿಭಟನೆಯನ್ನ ನಡೆಸಿರುವಂತದ್ದು. ಏನೀಗ ಅಭಿವೃದ್ಧಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ ಹಾಕಿಲ್ಲ ಅಂತ ಹೇಳಿದ್ರು ಕೂಡ ಆ ಕ್ಷೇತ್ರದ ಜನಪ್ರತಿನಿಧಿಸಿಕೊಂಡವರು ಅಲ್ಲಿನ ಜನರನ್ನ ಒಂದೇ ಸಮನಾಗಿ ನೋಡ್ಬೇಕು, ತಾರತಮ್ಯವನ್ನ ಮಾಡಬಾರ್ದು ಅಂತ ಹೇಳಿ ಈಗ ಅಲ್ಲಿನ ಪಿ ಡಿ ಅವರನ್ನ ತರಟೆಗೆ ತೆಗೆದುಕೊಂಡು ಈ ಕೂಡಲೇ ಆ ಗ್ರಾಮಕ್ಕೆ ಮೂಲಭೂತ ಸೌಕರ್ಯವನ್ನ ಒದಗಿಸ್ಕೊಡ್ಬೇಕು, ಇಲ್ಲದಿದ್ರೆ ಮುಂದಿನ ದಿನಗಳಲ್ಲಿ ಪಂಚಾಯತಿಗೆ ಬೀಗ ಹಾಕ್ಬೇಕಾಗುತ್ತೆ ಅನ್ನೋ ಎಚ್ಚರಿಕೆಯನ್ನ ಕೂಡ ಈಗ ಆ ಕೊಟ್ಟಿರುವಂತದ್ದು Madhu.
Yes, thank you Raghavendra ನಿಮ್ಮೆಲ್ಲ ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.